ನಾನು ಉಷಾದೇವಿ ಶಾಂತಮಠ ಅಂತ ಹೇಳಿ ರೋಣದವ್ರು ನಾವು. ನಮ್ಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಬಂದಿತ್ತು, ಸಾಲ ಮಾಡ್ಕೊಂಡಿದ್ದೆ, ಸಾಲಕ್ಕೆ ಇಸ್ಕೊಂಡಿದ್ದೆ, ಕೊಡ್ತೀನಿ ಅಂದಿದ್ದೆ, ನನ್ಗೆ ಕೊಡೋಕ್ಕಾಗಲಿಲ್ಲ. ಅವ್ರು ಹೇಳಿದ ಟೈಮಿಗೆ ಅವ್ರು ಕೇಳಿದರು ನಾಲ್ಕು ಸಲ, ನನ್ಗೆ ಕೊಡೋಕ್ಕಾಗಿಲ್ಲ. ನನ್ನ ಪರಿಸ್ಥಿತಿ ಈಗ ದುಡ್ಡಿನ ಭಾಳ ಸಮಸ್ಯೆ ಐತಿ. ಅದಕ್ಕೆ ನನ್ಗೆ ಈಗ ಆಗದ್ದಕ್ಕೆ ನಿನ್ನೆ ಕರೆದು ಕೇಳಿದರು, ಏ ಮನೆ ಬರ್ಕೊಡ್ಬೇಕಂತ, ಇಲ್ಲ ಅಂದ್ರೆ ಚೆಕ್ ಕೊಡ್ಬೇಕಂತ, ಇಲ್ಲ ದುಡ್ಡು ಕೊಡು ಅಂದರು. ಚೆಕ್ ಕೊಡೋದ್ರದ್ದು ಮನಿನೂ ನನ್ನ ಹತ್ರ ಚೆಕ್ ಇಲ್ಲ, ಮನಿನೂ ಬರ್ಕೊಡೋಂಗೆ ಆಗಂಗಿಲ್ಲ ಹತ್ತು ಸಾವಿರ ರೂಪಾಯಿದಾಗ. ಆಮೇಲೆ ಹಿಂಗೈತೆ ಅಂತ ಹೇಳಿದ್ದೆ ನಾನು. ಮತ್ತು ದುಡ್ಡಿಂದು ನೋಡಿದೆ, ಎಲ್ಲಿ ಬಂದಿಲ್ಲ. ಇವತ್ತು ಬೆಳಗ್ಗೆ ಕರೆದು ಕೇಳಿದರು, ನಡಕ್ಕೆ ಒಬ್ರು ಇದ್ರು, ಅವ್ರಿಗೆ ನಿನ್ನೆ ಅವ್ರು ಊರಾಗ ಇದ್ದಿಲ್ಲ, ಅವ್ರ ಮುಂದೆ ಹೇಳೋಕ್ಕಾಗಲಿಲ್ಲ. ಇವತ್ತು ಹೇಳ್ತೀನಿ ಅಂದ್ರೆ, ಏ ನಮ್ಮ ಮನೆ ಕಿಲಿ ಹಾಕ್ತೀನಿ ಅಂದರು. ಹಾಕಂದ್ರೆ ಮನೆ ಕಿಲಿ ಹಾಕ್ಯಾರ ಸರ್ ಅಂತೇಳಿ ರೋಣದವ್ರು ನಾವು. ನಾನು ಅನ್ಮ್ಯಾರಿಡು. ನನ್ಗೆ ಸ್ವಲ್ಪ ನಮ್ಮ ತಮ್ಮನ ಇದ್ರೊಳಗೆ ನನಗೆ ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ ನಾನು. ಸಾಲ ಆಗಿತ್ತು ನನಗೆ. ನಾನು ಸಾಲ ಇಸ್ಕೊಂಡಿದ್ದೆ ಹತ್ತು ಸಾವಿರ ರೂಪಾಯಿ. ಅದು ಕೊಡ್ತೀನಿ ಅಂದಿದ್ದೆ ನಾನು ದುಡ್ಡದಾಗ, ನನಗೆ ಕೊಡೋಕ್ಕಾಗಿದ್ದಿಲ್ಲ, ಸಮಸ್ಯೆ ಆಗಿತ್ತು. ಮತ್ತು ಅವರು ಕೇಳಿದರು, ನಾನು ಕೊಡ್ತೀನಿ ತಡ್ರಿ ಅಂತ ಹೇಳ್ಕೊತ ಬಂದೆ. ನನ್ಗೆ ದುಡ್ಡು ಬಂದು ಬಂದು ನಾನು ಕೊಟ್ಟಿಲ್ಲ. ಈಗ ನಿನ್ನೆ ಕೇಳಿದರು, ಏ ಚೆಕ್ ಕೊಡಿರಿ, ಇಲ್ಲ ಮನೆ ಬರ್ಕೊಡ್ರಿ, ಇಲ್ಲ ಅಂದ್ರೆ ರೊಕ್ಕ ಕೊಡಿರಿ ಅಂದರು. ನಾನು ನಡಕ್ಕೆ ಒಬ್ರಿದ್ರು, ಅವ್ರನ್ನ ಕೇಳ್ತೀನಿ ಅಂದೆ. ಅವರು ಊರಾಗ ಇದ್ದಿಲ್ಲ, ನಾ ಅವ್ರಿಗೆ ಕೇಳಿಲ್ಲ. ಈಗ ಬೆಳಿಗ್ಗೆ ಕೇಳ್ಬೇಕಂದೆ, ಏಳು ಗಂಟೆ ಹತ್ತು ನಿಮಿಷಕ್ಕೆ ನಾನು ಕರೆದು ಕೇಳಿದರು. ಇಲ್ಲರಿ, ಅವ್ರು ಇನ್ನೂ ವಿಚಾರ ಮಾಡಿಲ್ಲ ಅಂತ ಹೇಳಿದೆ. ಏ ನಮ್ಮ ಮನೆ ಕಿಲಿ ಹಾಕ್ತೀನಿ ಅಂತಂದರು. ಹಾಕ್ಬೇಕು, ನಮ್ಮ ಮನೆ ಕಿಲಿ ಹಾಕ್ಯಾರ. ನಾನು ನನ್ನ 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 ನಾಯಿ ನಾನು ಒಳಗದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.